Mood of the Nation ಸಮೀಕ್ಷೆಯಲ್ಲಿ ಒಂದು ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. ಇನ್ ಕೇಸ್ ಲೋಕಸಭಾ ಎಲೆಕ್ಷನ್ ಈಗೇನಾದ್ರೂ ಆದ್ರೆ BJP ನೇತೃತ್ವದ NDA ಮೈತ್ರಿಕೂಟ 343 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಭವಿಷ್ಯ ನುಡಿದಿದೆ. 2024ರ ಲೋಕಸಭಾ ಎಲೆಕ್ಷನ್ನಲ್ಲಿ 232 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿರೋ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ 188 ಸ್ಥಾನಗಳಿಗೆ ಕುಸಿಯುತ್ತೆ ಅಂತಾನೂ ಹೇಳಿದೆ. India Today, C Voter, Mood of the Nation ಸಮೀಕ್ಷೆಯನ್ನ 2025ರ ಜನವರಿ 2ರಿಂದ ಫೆಬ್ರವರಿ 9ರ ನಡುವೆ ಜಂಟಿಯಾಗಿ ನಡೆಸಿತು. ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ 1,25,123 ಜನರನ್ನ ಸಮೀಕ್ಷೆಗೆ ಒಳಪಡಿಸಲಾಯಿತು. 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ 293 ಸ್ಥಾನಗಳನ್ನು ಗೆದ್ದಿದ್ದ NDA ಮೈತ್ರಿಕೂಟ ಮೂರನೇ ಅವಧಿಗೆ ಅಧಿಕಾರದ ಗದ್ದುಗೆ ಏರಿದೆ. ಮ್ಯಾಜಿಕ್ ಫಿಗರ್ 272ಕ್ಕಿಂತ ಕೆಲವೇ ಸ್ಥಾನಗಳನ್ನ ಹೆಚ್ಚು ಪಡೆದುಕೊಂಡಿದೆ. ಇತ್ತೀಚಿನ ಸಮೀಕ್ಷೆ ಪ್ರಕಾರ NDA ಮೈತ್ರಿಕೂಟದ ಮತ ಹಂಚಿಕೆಯಲ್ಲಿ 3%ರಷ್ಟು ಹೆಚ್ಚಳವಾಗಲಿದ್ದು 47%ಕ್ಕೆ ತಲುಪುವ ಮುನ್ಸೂಚನೆ ನೀಡಿದೆ. ಇಂಡಿಯಾ ಒಕ್ಕೂಟ ತನ್ನ ಮತ ಹಂಚಿಕೆಯಲ್ಲಿ 1%ರಷ್ಟನ್ನ ಕಳೆದುಕೊಳ್ಳೋ ಚಾನ್ಸಸ್ ಇದೆ. ಇನ್ನು ಸಮೀಕ್ಷೆಯ ಪ್ರಕಾರ BJP ಮತಗಳಿಕೆಯಲ್ಲಿ ಗಮನಾರ್ಹ ಏರಿಕೆ ಭವಿಷ್ಯವನ್ನ ನುಡಿದಿದೆ. ಹಿಂದೇನಾದ್ರೂ ಚುನಾವಣೆ ಆದ್ರೆ BJP ಸ್ವಂತವಾಗಿ 281 ಸ್ಥಾನವನ್ನ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳಿದೆ. ಕಾಂಗ್ರೆಸ್ ಪಕ್ಷ 99ರಿಂದ 78 ಸ್ಥಾನಗಳಿಗೆ ಕುಸಿಯೋ ಸಾಧ್ಯತೆ ಇದೆ. BJP ತನ್ನ ಮತಪಾಲನ್ನ 3%ರಷ್ಟು ಹೆಚ್ಚಿಸಿಕೊಂಡು 41%ಕ್ಕೆ ತಲುಪೋ ನಿರೀಕ್ಷೆ ಇದೆ. 2024ರ ಎಲೆಕ್ಷನ್ನಲ್ಲಿ ವಿಶೇಷವಾಗಿ NDA ಮೈತ್ರಿಕೂಟ 400 ಪಾರ್ ಅನ್ನೋ ಘೋಷಣೆಯನ್ನ ಕೊಟ್ಟಿತ್ತು. ಘೋಷಣೆಯೊಂದಿಗೆ ಎಲೆಕ್ಷನ್ ಫೇಸ್ ಮಾಡ್ತು. ಅಂತಿಮವಾಗಿ ಈ ಘೋಷಣೆಯನ್ನ ಪ್ರತಿಪಕ್ಷವಾದ ಇಂಡಿಯಾ ಒಕ್ಕೂಟ ದಾಳವನ್ನಾಗಿ ಬಳಸಿಕೊಳ್ತು. BJP 400 ಸ್ಥಾನಗಳನ್ನ ಪಡೆದರೆ ಅದು ಸಂವಿಧಾನವನ್ನ ಬದಲಾಯಿಸುತ್ತೆ ಅಂತ ಪ್ರಚಾರವನ್ನು ಮಾಡ್ತು. ಅಂತಿಮವಾಗಿ NDA ಮೈತ್ರಿಕೂಟ ಮಿತ್ರ ಪಕ್ಷಗಳಾದ ಟಿಡಿಪಿ ಹಾಗೆ ನಿತೀಶ್ ಕುಮಾರ್ ಅವರ ಜೆಡಿಯು ಸಹಾಯದಿಂದ 293 ಸ್ಥಾನಗಳನ್ನ ಪಡೆದುಕೊಳ್ತು. BJP ಕೇವಲ 240 ಸ್ಥಾನಗಳನ್ನ ಗೆದ್ಕೊಳ್ತು. ಸೊ ಸ್ವತಂತ್ರವಾಗಿಯೇ ಮ್ಯಾಜಿಕ್ ಫಿಗರ್ ಅನ್ನ ದಾಟೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮೈತ್ರಿಕೂಟದ ಮೂಲಕ ಸರ್ಕಾರ ರಚನೆ ಮಾಡ್ತು. ಬಟ್ ಈಗ ಅಂದ್ರೆ ಮೂಡ್ ಆಫ್ the nation ಈಗ ಹೇಗಿದೆ ಅಂತ ಹೇಳೋದಾದ್ರೆ, ಇನ್ ಕೇಸ್ ಈಗೇನಾದ್ರೂ ಎಲೆಕ್ಷನ್ ಆದ್ರೆ 343 ಸ್ಥಾನಗಳನ್ನ ಮೈತ್ರಿಕೂಟ ಗೆಲ್ಲುತ್ತೆ ಅನ್ನೋ ಸಮೀಕ್ಷೆ ನುಡಿದಿರೋದ್ರಿಂದ ಬಹುತೇಕರು ಈಗಲೇ ಎಲೆಕ್ಷನ್ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು, ಜೊತೆಗೆ BJP ಯೇ ಸ್ವತಂತ್ರವಾಗಿ ಮ್ಯಾಜಿಕ್ ನಂಬರ್ ದಾಟಿ ಸರ್ಕಾರ ರಚನೆ ಮಾಡಬಹುದಾಗಿತ್ತು ಅನ್ನೋ ಮಾತುಕತೆ ನಡೀತಾ ಇದೆ.